ನಮಸ್ಕಾರ ಗೆಳೆಯರೇ, Nammura jatregalu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ನಮ್ಮ ನಿಮ್ಮೆಲ್ಲರ ಪರವಾಗಿ, ಸ್ವಾಗತ ಕಮಿಟಿಯ ಪರವಾಗಿ, ಕೇಂದ್ರ ಕಮಿಟಿಯ ಪರವಾಗಿ ಆ ಕಡೆ. ಈಗ ನಂದಿ ಧ್ವಜಾರೋಹಣ ನೆರವೇರಿದೆ. ಗುರುಗಳಿಗೆ ಭಕ್ತಿಪೂರ್ವಕವಾಗಿರ್ತಕ್ಕಂಥ ನಮನಗಳನ್ನ ಚಪ್ಪಾಳೆಯ ಮುಖಾಂತರ ಸ್ವಾಗತಿಸಿ, ಚಪ್ಪಾಳೆಯ ಮುಖಾಂತರ. ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ವಿಭವ ವಿದ್ಯಾಶಂಕರ ದೇಶಿಕೇಂದ್ರ ಮಹಾಸ್ವಾಮಿಗಳು, ಸಿದ್ಧಲಿಂಗೇಶ್ವರ ಮಹಾಸಂಸ್ಥಾನ ಗೊಲ್ಲಳ್ಳಿ ಅವರಿಗೂ ಕೂಡ ಕಮಿಟಿಯ ಪರವಾಗಿ, ಭಕ್ತವೃಂದದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ನಮಸ್ಕಾರ ಗೆಳೆಯರೇ, Nammura jatregalu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಶ್ರೀ ಗುರು ಸಿದ್ದರಾಮೇಶ್ವರರ 853ನೇ ಜಯಂತ್ಯೋತ್ಸವವು ಹೊಳಲ್ಕೆರೆ ನಗರದ ವಾಲ್ಮೀಕಿ ಮೈದಾನದಲ್ಲಿ ಜನವರಿ 14, 15ನೇ ತಾರೀಕು ವಿಜೃಂಭಣೆಯಿಂದ ನಡೆಯಿತು. ಶ್ರೀ ಗುರು ಸಿದ್ದರಾಮೇಶ್ವರ ಸ್ವಾಮಿಯವರ ಉತ್ಸವ ಬರ್ತಾ ಇದೆ. ನಗರದ ಸಿದ್ದರಾಮೇಶ್ವರ ದೇವಾಲಯದಿಂದ 1008 ಕುಂಭಗಳ ಪೂರ್ಣ ಕುಂಭಗಳ ಉತ್ಸವದೊಂದಿಗೆ ವಿವಿಧ ಕಲಾ ತಂಡಗಳೊಂದಿಗೆ ಉತ್ಸವ ಬರ್ತಾ ಇದೆ, ನೋಡ್ತಾ ಇದ್ದೀರಾ. ಈ ಕಾರ್ಯಕ್ರಮದಲ್ಲಿ ಕರುನಾಡಿನ ಹಲವು ಮಠಮಾನ್ಯಗಳ ಪೂಜ್ಯ ಗುರುಗಳು ಆಗಮಿಸಿ ಭಕ್ತಾದಿಗಳಿಗೆ ಆಶೀರ್ವಚನ ನೀಡಿದರು. ಹಾಗೆಯೇ ರಾಜಕೀಯ ಮುಖಂಡರುಗಳು ಹಾಗೂ ಸ್ಥಳೀಯ ಮುಖಂಡರುಗಳ ಆಗಮನದೊಂದಿಗೆ ಈ ಕಾರ್ಯಕ್ರಮ ನಡೆಯಿತು. ನೊಳಂಬ ಲಿಂಗಾಯತ ಸಂಘ ಬೆಂಗಳೂರು ಇವರ ಆಶ್ರಯದಲ್ಲಿ ಪ್ರತಿ ವರ್ಷವೂ ಶ್ರೀ ಗುರು ಸಿದ್ದರಾಮೇಶ್ವರರ ಜಯಂತ್ಯೋತ್ಸವ ಜನವರಿ 14, 15ನೇ ತಾರೀಕು ಸಂಕ್ರಮಣದಂದು ನಡೀತಾ ಬರ್ತಾ ಇದೆ. ಜಯಂತ್ಯೋತ್ಸವಕ್ಕೆ ನಾಡಿನ ಎಲ್ಲ ಸಮಾಜದ ಬಂಧು ಬಾಂಧವರು ಸೇರಿ ಶ್ರೀ ಗುರುವಿನ ಜ್ಞಾನಾಮೃತವನ್ನು ಸವಿದು ಹಾಗೂ ಅನ್ನದಾಸೋಹವು ಕೂಡ 2 ದಿವಸಗಳ ಕಾಲ ನಡೆಯುತ್ತೆ. ಶ್ರೀ ಗುರು ಸಿದ್ದರಾಮೇಶ್ವರರ ಜೀವನ ಚರಿತ್ರೆಯನ್ನು ಪ್ರತಿ ವರ್ಷವೂ ಈ ಜಯಂತ್ಯೋತ್ಸವದಲ್ಲಿ ಪ್ರವಚನ ಮಾಡಲಾಗುತ್ತದೆ. ಬಂದಂಥ ಭಕ್ತಾದಿಗಳು 12ನೇ ಶತಮಾನದ ಗುರು ಪರಂಪರೆಯ ಬಗ್ಗೆ ತಿಳಿದುಕೊಳ್ಳುತ್ತಾರೆ.
ಪ್ರತಿ ವರ್ಷವೂ ಸಹ ಸಿದ್ದರಾಮೇಶ್ವರ ಜಯಂತಿ ಅಂತಕ್ಕಂಥದ್ದು ಜಗದ್ವಿಖ್ಯಾತ. ಇದರಿಂದ ಈ ಒಂದು ಕಾರ್ಯಕ್ರಮ ಈ ಮಟ್ಟದಲ್ಲಿ ಯಶಸ್ವಿಯಾಗಲು ಕಾರಣಕರ್ತರಾಗಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರುಗಳು ಸಹ ಇದಕ್ಕೆ ಒಂದು ನಿದರ್ಶನವಾಗಿದ್ದಾರೆ. ಪರಮ ಪೂಜ್ಯ ಶ್ರೀ ಶ್ರೀ ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತ ಶಿವಾಚಾರ್ಯ ಮಹಾಸ್ವಾಮಿಗಳು ಈ ಒಂದು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ಪರಮ ಪೂಜ್ಯ ಶ್ರೀ ಶ್ರೀ ಗುರು ಪರದೇಶಿಕೇಂದ್ರ ಸ್ವಾಮಿಗಳು, ಸುಕ್ಷೇತ್ರ ಅಧ್ಯಕ್ಷರು, ಕೆರಗೋಡಿ ರಂಗಾಪುರ, ತಿಪಟೂರು, ಇವರು ಸಹ ನಮ್ಮ ವೇದಿಕೆಯಲ್ಲಿ ಒಂದು ಆಶೀರ್ವಚನ ನೀಡಲು ಆಗಮಿಸಿದ್ದಾರೆ. ಇವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಪರಮ ಪೂಜ್ಯ ಶ್ರೀಮತಿ ಪ್ರ ಸ್ವ ಶ್ರೀ ಡಾಕ್ಟರ್ ಅಭಿನವ ಮಲ್ಲಿಕಾರ್ಜುನ ದೇಶಿಕೇಂದ್ರ ಸ್ವಾಮೀಜಿಗಳು, ವಿರಕ್ತ ಮಠ ಅಧ್ಯಕ್ಷರು, ಕಪ್ಪೂರು, ಕಪ್ಪೂರು, ತಮಡಿಹಳ್ಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು. ಇವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ, ನಮ್ಮ ತಾಲೂಕಿನ ಪರವಾಗಿ.
ಏ ಕಳಿಸ್ರ ವಾಲಂಟಿಯರ್ ಎಲ್ಲ ನೋಡಿ, ಅಲ್ಲೇ ನಿಂತ್ಕೊಂತಾರೆ. ದಯವಿಟ್ಟು ಒಳಗಡೆ ಬನ್ನಿ. ತಿಂಡಿ ಅಕ್ಷರ ಕೌಂಟರ್ ಬಿಟ್ಟು ಒಳಗಡೆ ಬನ್ನಿ. ಯಾರು ವೇಸ್ಟ್ ಮಾಡಬೇಡಿ. ಸ್ವಚ್ಛತೆಯಲ್ಲಿ ನಮ್ಮ ಜೊತೆಗೆ ಕೈ ಜೋಡಿಸಿ ಎಂದು ನಾವು ಕೊರಟಗೆರೆಯ ನಮ್ಮ ಸಮಸ್ತ ಜನತೆ ಕೇಳ್ಕೊಳ್ತಾ ಇದ್ದೀವಿ. ದಯಮಾಡಿ.
ಪೆಂಡಾಲು ಜನ ಬರ್ತಾರ ಅಂತ. ಆದ್ರೆ ನಮ್ಮ ಭಕ್ತರು, ಸಮಾಜ ಬಾಂಧವರು, ಈ ಒಂದು ಎಲ್ಲಾ ಸಮಾಜ ಬಾಂಧವರು, ತಾಲೂಕಿನ ಮತ್ತೆ ಪಕ್ಕದ ತಾಲೂಕಿನ ಎಲ್ಲಾ ಸಮಾಜ ಬಾಂಧವರು ಸಹ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಹಗಲಿರುಳು ದುಡಿದಿದ್ದಾರೆ. ಎಲ್ಲರ ಪರವಾಗಿ, ತಾಲೂಕಿನ ಪರವಾಗಿ ತಮ್ಮೆಲ್ಲರಿಗೂ ನನ್ನ ಒಂದು ವೈಯಕ್ತಿಕ ಸ್ವಾಗತವನ್ನು ಬಯಸುತ್ತಾ ನನ್ನ ಈ ಒಂದು ಸ್ವಾಗತ ನುಡಿಗಳನ್ನು ಮುಗಿಸುತ್ತಿದ್ದೇನೆ. ವಂದನೆ, ನಮಸ್ಕಾರ.
ಖಂಡಿತವಾಗ್ಲೂ ಇಂತಹ ಘನತೆವೆತ್ತ ವೇದಿಕೆಯಲ್ಲಿ ಸ್ವಾಗತ ಭಾಷಣದ ಜವಾಬ್ದಾರಿ ಬಲು ದೊಡ್ಡದು. ಅದನ್ನು ಸಮರ್ಥವಾಗಿ ನಿಭಾಯಿಸುವ ಸಂಘ ಬಹಳ ಅದ್ಭುತ.
20 ರೂಪಾಯಿ, 20 ರೂಪಾಯಿ, ಸಣ್ಣ 10 ರೂಪಾಯಿ.
ನೀರಿದ್ರೆ ಅಂಟಿಸ್ಬೋದು, ನೀರಿಲ್ಲ ಅನ್ಕೊಂಡು ಅನ್ಸ್ಬೋದು. ಇದು ಒರೆಸ್ಬಿಟ್ರೆ ಅದು ಅದೇ ಕಂಟಿನ್ಯೂ ಇರುತ್ತೆ. ನಿಮಗೆ ಪರ್ಮನೆಂಟ್ ಫಿಕ್ಸ್ ಆಗ್ಬಿಡುತ್ತೆ. ನೀವು ನೀರಿದ್ರೆ ಅಂಟಿಸ್ಬೋದು, ನೀರಿಲ್ಲ ಅನ್ಕೊಂಡು ಅಂಟಿಸ್ಬೋದು.
ಎಲ್ಲ ತರಕಾರಿ, ಚಟ್ನಿ, ಮಜ್ಜಿಗೆ, ಲಸ್ಸಿ, ಹಣ್ಣಿನ ಜ್ಯೂಸ್ ಎಲ್ಲ ಮಾಡ್ಕೋಬಹುದು.